Mysuru ಅಪೋಲೋ B.G.S ಆಸ್ಪತ್ರೆ ವತಿಯಿಂದ ರಾಷ್ಟ್ರೀಯ ಕ್ಯಾನ್ಸರ್ ಸರ್ವೈವರ್ ತಿಂಗಳ ಕುರಿತು ವಾಕಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವಾಕಥಾನ್ಗೆ ಗಣ್ಯರು ಚಾಲನೆಯನ್ನ ನೀಡಿದರು. ಮೈಸೂರಿನ ಪ್ರಮುಖ ರಸ್ತೆಯಾದಂತಹ ನ್ಯೂ ಕಾಂತರಾಜು ಅರಸು ರಸ್ತೆಯಲ್ಲಿ ಸಾಗುವ ಮೂಲಕ ಜನರಿಗೆ ಅರಿವನ್ನ ಮೂಡಿಸಲಾಯಿತು. ಇನ್ನು ಇದೇ ವೇಳೆ ಕ್ಯಾನ್ಸರ್ ರೋಗದಿಂದ ಗುಣಮುಖರಾದವರಿಗೆ ಸನ್ಮಾನಿಸಲಾಯಿತು.
Welcome all of you for this noble initiative. ಬೇರೆ ಯಾವುದೇ ರೀತಿ ಕಾರ್ಯಕ್ರಮ ಆದರೆ ಅದು ಸೆಲೆಬ್ರಿಟಿ ಬಂದರೆ ಭಾಳ ಜಾಸ್ತಿ ಜೋರು ನೋಡಿರೋದ್ ಪ್ರಕಾರ. ಬಟ್ ಈ ಥರ ಒಂದು ನೋಬಲ್ ಕಾಸ್ಗೆ ನೀವು ಬಂದಿರೋದು ನಮಗೆ ನೀವೇ ಸೆಲೆಬ್ರಿಟಿ. ಅದಕ್ಕೆ ನಾವು ಯಾವ ಸೆಲೆಬ್ರಿಟಿನ ಕರೆದಿಲ್ಲ. ಯಾಕಂದರೆ ಭಾನುವಾರ ಬೆಳಗ್ಗೆ 8 ಗಂಟೆಗೆ ಏನೋ we are all ನೋಡಿರೋ ಪ್ರಕಾರ ಸಿಗೋದು ಒಂದು ವಾರ ರಜಾ ವಾರ, ರಜದ ದಿವಸ ಆರಾಮಾಗಿ ಮನೇಲಿ ಮಲ್ಕೋಬೇಕು ಅಂತ ನೋಡ್ತೀವಿ. ಆದರೆ ನಿಮ್ಮ ಜೋಶ್ ನೋಡಿದ್ರೆ ಯಾವ ಕ್ಯಾನ್ಸರ್ ಯಾವ ಕಾಯಿಲೆನೂ ಇರೋದಿಲ್ಲ, ಆ ಥರ ಇದೆ ಜೋಶು. ಸೂಪರ್. ನಾವು ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಕ್ಯಾನ್ಸರ್ ಅವೇರ್ನೆಸ್ ಮಾಡ್ತಾರೆ, ಬೇರೆ ಅವೇರ್ನೆಸ್ ಮಾಡ್ತಾರೆ, ಆದರೆ ಕ್ಯಾನ್ಸರ್ ಸರ್ವೈವರ್ಸ್ ಅವೇರ್ನೆಸ್ ಮಂತ್ ಅಂತ ನಾವು ಯಾಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ ಅಂದರೆ, ಎಷ್ಟೇ ಅವೇರ್ನೆಸ್ ಮಾಡಿದ್ರು ಏನೇ ಮಾಡಿದ್ರು ಕೆಲವು ಲೈಫ್ ಸ್ಟೈಲ್ ಇರ್ಬೋದು, ಬೇರೆ ಏನೇ ಕಾರಣ ಇರ್ಬೋದು, ಈ ಕಾಯಿಲೆ ಅವತರ ಹಠಮಾರಿ ಇದ್ದಾಗೆ ಬಂದೇ ಬರುತ್ತೆ. ಬಟ್ ಅದನ್ನು ಗೆದ್ದು ಆ ಒಂದು ಯುದ್ಧ, ಅದು ವಾರ್, ಅದು ಅದನ್ನು ಗೆದ್ದು ಯಾವ ರೀತಿ ಅವರು ನಾವು ಮಾಮೂಲಿ ಥರ ಇರ್ತೀವಿ ಅಂತ ಒಂದು ಏನು ಜೋಶ್ನ ತೋರಿಸ್ತಾರೆ, ಒಂದು ಅವರ ಒಂದು ದೃಢ ಸಂಕಲ್ಪ ಏನಿದೆಯಲ್ಲ ಅದನ್ನು ನಾವು ಸಂಭ್ರಮಿಸಬೇಕು.
ಇನ್ನು ಕ್ಯಾನ್ಸರ್ನಿಂದ ಗುಣಮುಖರಾದ ರಮೇಶ್ ಬಿಳಿಕೆರೆ ಅವರು ಮಾಧ್ಯಮದೊಂದಿಗೆ ಮಾತನಾಡಿದರು.
ಅದು ಭಾಳ ಖುಷಿಯ ವಿಚಾರ. ಕ್ಯಾನ್ಸರ್ ಅಂದರೆ ಸಾವು ಅಂತಕ್ಕಂಥದ್ದೊಂದು ಕಾಲ ಇತ್ತು, ಆದರೆ ಈಗ ಅದು ಕಣ್ಮರೆ ಆಗ್ತಾ ಇರ್ತಕ್ಕಂಥ ದಿನವನ್ನು ನಾವು ನೋಡ್ತಾ ಇದ್ದೇವೆ. ನನಗೆ ಕಳೆದ 10 ವರ್ಷಗಳ ಹಿಂದೆ ರಕ್ತದ ಕ್ಯಾನ್ಸರ್ ಕಾಯಿಲೆ ಬಂದಿತ್ತು. ಆದರೆ ಧೈರ್ಯ ಕಳ್ಕೊಳ್ಳದೇನೆ ಕ್ಯಾನ್ಸರ್ ವಿರುದ್ಧ ಹೋರಾಡಿ ಈ ದಿನ ನಿಮ್ಮ ಮುಂದೆ ನಾನು ನಿಂತಿದ್ದೀನಿ ಅನ್ನೋದಕ್ಕೆ ವೈದ್ಯರು ಕಾರಣ. ವೈದ್ಯರು ಕೊಡ್ತಕ್ಕಂಥ ಸಲಹೆಗಳನ್ನು, ಚಿಕಿತ್ಸೆಯನ್ನು ಸರಿಯಾದ ಸಮಯಕ್ಕೆ, ಸೂಕ್ತ ಸಮಯದಲ್ಲಿ ನಾವು ಪಡ್ಕೊಂಡ್ರೆ ನಾವು ನಮ್ಮಂತೆ ಕ್ಯಾನ್ಸರ್ ರೋಗಕ್ಕೆ ಒಳಗಾಗಿರ್ತಕ್ಕಂಥ ಬಹುತೇಕ ಮಂದಿ ಬದುಕುಳಿಯೋದಕ್ಕೆ ನಾವೇ ಸಾಕ್ಷಿಯಾಗಿದ್ದೀವಿ. ಈ ಜಗತ್ತಿನಾದ್ಯಂತ ಇತ್ತೀಚೆಗೆ ಕ್ಯಾನ್ಸರ್ ಅಂತಕ್ಕಂಥದ್ದು ಸಾಮಾನ್ಯ ಕಾಯಿಲೆ ಆಗಿಬಿಟ್ಟಿದೆ. ಯಾರೂ ಭಯ ಪಡಬೇಕಾದ ಅಗತ್ಯ ಇಲ್ಲ. ಈ ದಿನದ ಜೀವನ ಶೈಲಿ, ಇತ್ತೀಚಿನ ದಿನಗಳಿರ್ತಕ್ಕಂಥ ಜೀವನ ಶೈಲಿ ಈ ಕ್ಯಾನ್ಸರ್ ರೋಗಕ್ಕೆ ಕಾರಣ ಆಗಿರ್ತಕ್ಕಂಥದ್ದನ್ನು ವೈದ್ಯರು ಪತ್ತೆ ಹಚ್ಚಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತೀವಿ. ಯಾವ ಕ್ಯಾನ್ಸರ್ ರೋಗಿಯು ಕೂಡ ಎಲ್ಲಿ ಯಾವ ಹಂತದಲ್ಲೂ ಧೈರ್ಯವನ್ನು ಕಳ್ಕೊಬಾರ್ದು. ವೈದ್ಯರು ಹೇಳ್ತಕ್ಕಂಥ ಚಿಕಿತ್ಸೆಯ ಜೊತೆಗೆ ಧೈರ್ಯದಿಂದ ಜೀವನದಲ್ಲಿ ಉತ್ಸಾಹ ಇಟ್ಕೊಂಡು ನಾವು ಬದುಕ್ಬೋದು ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ನೀವು ಇಟ್ಕೊಂಡ್ರೆ ನಮ್ಮಂತೆ ನೀವು ಬದುಕ್ಬೋದು.
ಈ ವೇಳೆ ಮೈಸೂರು ಅಪೋಲೋ B.G.S ಆಸ್ಪತ್ರೆಯ ಸಿಬ್ಬಂದಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.